ಹಾಂ, ಓಡ್ತಾ ಇದೆ ಈಗ. ಹೇಳು, ಏನು ಮಾಡ್ತಾಯಿದ್ದೀಯ ಅಂತ ಹೇಳ.
ಬಾಸಲ್ಲಿ.
ಕೆಲವರು ಅರ್ಶಿನ ಹಾಕ್ತಾರೆ.
ಅರ್ಶಿನ ಅರ್ಶಿನದ್ದು ಈಗ ಟ್ರೆಂಡ್ ಆಯ್ತಲ್ಲಪ್ಪ, ಅದನ್ನು ಈಗ ನಾವು ಪೆಟ್ರೋಲ್ ಡೀಸೆಲ್ ಹಾಕ್ಬಿಟ್ಟು
ಹ್ಞೂ ಇನ್ನು ಕೆಲವರು ಹಿಂಗೆ ಅಂದ್ಬಿಟ್ಟು ಹಾಕ್ತಾರೆ.
ಹಾಂ,
ಈಗ ಪೆಟ್ರೋಲ್ ಡೀಸೆಲ್ ಹಾಕ್ಬಿಟ್ಟು ಯಾವ ಥರ ರಿಯಾಕ್ಷನ್ ಬರುತ್ತೆ ಅಂತ ಚೆಕ್ ಮಾಡ್ತಾ ಇದ್ದೀವಿ.
ಏನಿಲ್ಲ ಕಣ, ಡೀಸೆಲ್ ತೇಲ್ತದೆ.
ಡೀಸೆಲ್ ತೇಲ್ತದ?
ಪೆಟ್ರೋಲ್ ಮುಳುಗ್ತದೆ.
ಅದು ಇದು ಬರಲ್ವಾ ಡಿಸೈನು ನೀರು?
ಡೀಸೆಲ್ ಬರಲ್ಲ, ಅದು ಡೀಸೆಲ್ ಥಿಕ್ನೆಸ್ ಜಾಸ್ತಿ ಇರುತ್ತಲ್ಲ.
ಹಾಂ, ತಡಿಯೋ, ಲೈಟ್ ಆಫ್ ಮಾಡ್ಬೇಕು, ತಡಿಲ್ಲ.
ನೋಡ್ದಿರೋ
ಹಂಗೆ ಹಾಕ್ಬೇಡ,
ಎರಡು ಸಾವಿರ ಮಾಡ್ತಿದ್ದೀನಿ ನೋಡು.
ಹಾಂ ಸರಿ.
ಆ ಲೈಟ್ ಆಫ್ ಮಾಡೋದು ಅಲ್ಲೇ, ಅಲ್ಲಿ ಲಾಸ್ಟ್ ಲೈಟ್ ಆಫ್ ಮಾಡು. ಇವಾಗ ಡೀಸೆಲ್ ಹಾಕಿ ಫಸ್ಟು. ಡೀಸೆಲ್ ಹಾಕ್ತೀಯಾ ಪೆಟ್ರೋಲ್ ಹಾಕ್ತೀಯಾ?
ಇನ್ನು ಡೀಸೆಲ್ ಹಾಕೊಂಡಿದ್ದೆ.
ಏಯ್ ಕದಾಕ್ ಕದಾಕ್ ತಡಿತದೆ, ಅದು ಮ್ಯಾಟ್ ತೆಗಿಲ್ಲ. ಇಷ್ಟೇ ನಂಬ್ರಿ ಇದು.
ಆ ಫೋಕಸ್ ಸೈಡ್ಗೆ ಹೇಳ್ತೀನಿ ತಳ್ಳ.
ಹಾಂ ಹಾಂ.
ಹಾಂ, ತಡೀತ್ರಿ. ಹಾಂ, ಈಗ ಹಾಕು. ಏಯ್ ಹಂಗೆ ಹಂಗೂ ಇಲ್ಲ, ಅದರಿಂದನೂ ಊದ್ಬಿಡು.
ಏಯ್
ಏ ಹಂಗೆ ಹಾಕಲೇ,
ಜಾಸ್ತಿ ಆಯ್ತದ ಕಲ.
ಇಲ್ಲಿ ಗಂಟ ಉಯ್ಯಿ ಸಾಕು.
ಸ್ವಲ್ಪ ಇಲ್ಲ, ಏನು ಮಗ್ಗಿಸ್ಬೇಡ.
ಅಯ್ಯ, ಅದಕ್ಕೆ ಗ್ಯಾಪ್ ಬಿಟ್ಟಿರೋದು.
ಈ ಕ್ಯಾಪ್ ತುಂಬ ಹಾಕಿದ್ರೆ ಆಗಿರೋದು.
ಕ್ಯಾಪ್ ತುಂಬಾಕೆ ಇಷ್ಟು ಆಗಲ್ಲ.
ಆಯಿತು,
ಹಾಂ, ತಡೀತ್ರಿ. ಹಾಂ ಹಾಂ, ಉಯ್ಯಿ.
ಸ್ಟಾರ್ಟಾ?
Tin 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 ಎಲ್ಲೋ.
ತೇಲ್ತದ ಕಣದು.
ನಾನು ಹೇಳಲಿಲ್ಲ ಡೀಸೆಲ್ ತೇಲ್ತದೆ ಅಂತ. ಗುಳ್ಳೆ ಮಟ್ಟ ಬಬಲ್ಸ್ ಇದು.
ಬಬಲ್ಸ್ ಉಫ್ ಅನ್ನು.
ಬೆಂಕಿ ಹಚ್ಚುವ ಮೇಲೆ ಉರಿತಾನೆ ಇರ್ತದೆ.
ಹಾಂ ಹಾಂ,
ಹಚ್ಬಿಡದ.
ಏ ಇಲ್ಲಿಂದ ಚೆನ್ನಾಗಿ ಕಾಣಿಸ್ತದೆ ಇವು.
ಈಚೆ ಹೋಗ್ಬೇಕು, ಇಲ್ಲೆಲ್ಲ ಸಿಗದ.
ಈ ಕೆಳಗಡೆ ನೀರಿಗೆ ಏನಾಗಲ್ಲ ನೋಡಿ, ಹೆಂಗೆ ಕಾಣುತ್ತೆ. ಪೆಟ್ರೋಲ್ ಮೇಲ್ಗಡೆ ಪೆಟ್ರೋಲು,
ಮೇಲ್ಗಡೆ ಪೆಟ್ರೋಲು, ಕೆಳಗಡೆ ನೀರು.
ನೀರು.
ಮೇಲ್ಗಡೆಯಿಂದ ಚೆನ್ನಾಗಿ ಕಾಣಿಸ್ತದೆ.
ನಂದೊಂದು ಗೂಟ ಮಾಡು ಪಕ್ಕದಲ್ಲಿ.
ನರಕ ತುಂಬಿ ಎದುರು ನಿಂತ.
ಈ ಗೂಟ ಕಾಣ್ತಲ್ಲ, ಗೂಟ ಅಯ್ಯ ಕಾಣಿಸ್ತಲ್ವಾ ನೋಡು.
ಹಾಂ, ಊಟ ಕಾಣಿಸ್ತಾ ಇಲ್ಲ. ಹಾಂ ಹಾಂ, ಇವಾಗ ಕಾಣಿಸ್ತೈತಿ.
ಇಲ್ಲ
ಓ ಸೋ ನೈಸ್. ಮಚ್ಚ, ಈಗ ಅರ್ಶಿನ ಹಾಕ್ಬಿಡೋಣ. ಅರ್ಶಿಣದ ಪಕ್ಕ ಕಾ ಪಕ್ಕ ಡಿಸೈನ್ ಬಂದೇ ಬರ್ತದೆ.
ಹೌದಾ? ಇದನ್ನ ಹಾಕ್ಬಿಡ್ದ ಬಿಡ್ತೀನಿ ಒಳಗೆ. ಏನು ಒಳಗೆ ಹೆಂಗೆ ಕಾಣ್ತದೆ? ಕರೆಕ್ಟಲ್ಲ?
ಹಾಂ, ಅಯ್ಯ ಚಲೋ ಐತದೆ,
ಇಲ್ಲ ಚಲಲ್ಲ.
ಹಾಕು. ಅಯ್ಯ ಹಾಕು ಹಾಕು ಹಾಕು.
ಏನು ದಪ್ಪಕ್ಕಂತ ಅದ
ಓಹೋ, ವಾವ್ ವಾವ್ ನೈಸ್.
ಹೆಂಗೆ
ಏನದು ಹಂಗೆ ಬತ್ತೈತೆ?
ಹ್ಞೂ ಗುಳ್ಗುಳ್ಳೆ.
ಇಲ್ಲಿ ಇಲ್ಲಿ
ಅದೇ ಏನೇ ಇರ್ತಾವಲ್ಲ. ಸಾಕು
chemical reaction.
This is call carbo dioxide.
ಹಾಂ, ಈಗ ಒಂಚೂರು ಡಿಸೈನ್ ಬತ್ತೈತಪ್ಪ.
ಕರಿಂಗೆಲ್ಲ ಅರಿಶಿನ ಪುಡಿ ಥರ ಕೆಲವು.
ಕಾಳು ಮೆಣಸು
ನೋಡಿ ಫ್ರೆಂಡ್ಸ್, ಈಗ ಪೆಟ್ರೋಲ್ ಆಯಿತು, ಡೀಸೆಲ್ ಆಯಿತು. ಈಗ ಹಾಕ್ತಿರೋದು ನಾವು ಯಾವುದಾಯ್ತು, ರವಿ ಟರ್ಮರಿಕ್ ಪೌಡರ್.
ನೋಡಿ, ಕೈ ಇಟ್ಕೊಂಡ್ರೆ ಬೇರೆ ಕಲರ್ ಕಾಣ್ತದೆ ತಾನೆ?
ಹ್ಞೂ ಕಾಣ್ತದೆ ಕಾಣ್ತದೆ. ಸೆಂಟ್ರ್ ಗಿಡದಲ್ಲಿ ಇದಿಟ್ಕೋ, ಕಟ್ ಮಾಡಿ ಹಾಕು. ಯಾವ ಥರ ಬರ್ತದೆ ಅಂತ ನೋಡಬೇಕು. ಇದು ಯಾವುದಿದು? ಸೆಂಟ್ರ್ ಗಿಡ ಹಾಕ್ತೀಯಾ?
ಹಾಕಣ ನೋಡು.
ಸೆಂಟ್ರಿಗೆ ಹಾಕಿದ್ಯಾ? ಹಾಕು. ಲೇ ಹಂಗೆ ಹಾಕ್ಲಾ?
ಏಯ್
ಪೌಡ್ರ್ ಹಾಕಲೇ.
ಏ ಕವರ್ ಕಲರ್ ಚೇಂಜ್ ಆಗೋಯ್ತು.
ಏಯ್ ಸೂಪರ್ ಕಾಣ್ತದಲ್ಲ
ಜೂಮ್ ಮಾಡಿ. ಇಲ್ಲ ಇಲ್ಲ ನೋಡಕ್ಕೆ ಇನ್ನೂ ಚೆನ್ನಾಗಿ ಕಾಣ್ತದೆ.
ಹೌದಾ?
ಹಿಂಗೆ ಪಾಶ್ ಆಗೋಗ್ಬಿಡ್ತು. ನಾವು ಹೊಸೆ ಹಾಕ್ಬೇಕಿತ್ತು, ಸುರಿದ್ಬಿಟ್ಟ.
ಡೇಯ್ ಸರಿ ಒಂದೇ ಸುರ್ಬಿಟ್ಟಕ್ಲ ಇವನು.
ಅದು.
ಬೆಳ್ಳಾಕಿ ಹಿಂಗೆ ಗಳ್ಳ ಗಲ್ಲ ಗಲ್ಲ ಗಲ್ಲಾಡ್ಸ್ಬಿಡ್ಲಾ?
ಬಿಡ್ಲ ಇರು ಇರು, ಇಟ್ಕೊಳ್ಳಿ ಫಸ್ಟ್ ಪೆಟ್ರೋಲ್ ಹಾಕಿ ನೋಡ್ತೀನಿ.
ಹಾಂ, ನಮಗೆ ಕರೆಕ್ಟಾಗಿ ಹೋಗ ಇದ್ರ ಮ್ಯಾಕೆ ಬಿದ್ದು ಫ್ಲ್ಯಾಶ್ ಮ್ಯಾಕೆ.
ಹ್ಞೂ ಹಾಕ್ಲಾ ಹಾಕ್ಲ.
ಡೀಸೆಲ್ ಹಾಕ್ಬಿಡು ಇನ್ನೇನು. <laughs> ಪೆಟ್ರೋಲ್ ಡೀಸೆಲ್ ಅರ್ಶಿನ ಪುಡಿ.
ಇರ್ಲ ಇರ್ಲ,
ಅಲ್ಲಿ ನಮ್ಮ ಮಗನೇ ಬೆಳಕು ಬರ್ತಾನೆ ಇಲ್ಲ, ಅಲ್ಲಿ ನಿನ್ಗೆ ಜಾಸ್ತಿ ಪೌಡ್ರ್ ಹಾಕ್ಬಿಟ್ಟೆ.
ಬೆಳ್ಳಾಕ್ಬಿಟ್ಟು ಗಲ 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 ಗಲಾಡ್ಸ್ಬಿಡ್ಲ.
ಕರೆಕ್ಟಾಗಿ ಫ್ಲ್ಯಾಶ್ ಮೇಲೆ ಹೋಗಿ ಕೂತಾಯ್ತದು ಅರ್ಶಿನ ಪುಡಿ.
ಹೌದಾ?
ಅಲ್ಲಿ
ಅದು ಉಂಡೆನ ಬಿಟ್ಕೊಡ್ದು.
ಒಂಚೂರು ಹಾಕ್ಬೇಕಿತ್ತು, ಅದೇ ನಿಧಾನಕ್ಕೆ ಬಂದಿರೋದು.
ನೀ ಎಷ್ಟೇ ಅಲ್ಲಿ ಹಾಕಿ ಅಭ್ಯಾಸ ಉಂಡುಂಡೆ.
ಏನಾಗೋರಿ
ಏನಿಲ್ಲ.
ಅದ ಚೆನ್ನಾಗೈತಲ್ಲ ಮೂನ್ ಲೈಟು.
ಹ್ಞೂ
ಮೂನ್ ಲೈಟ್ ಡಿನ್ನರ್ ಮಾಡೋಣ. ಇಲ್ಲೇ ಊಟ ತಗೊಬಂದು ಊಟ ಮಾಡೋಣ.
ನಿಮ್ಮ ಓನರ್ ಇಷ್ಟೊತ್ತಿಗೆ ಯಾಕಪ್ಪ ಲೈಟ್ ಆಫ್ ಮಾಡಿದೆ ಅಂತ ಕ್ಯಾಮ್ರಾ ನೋಡಿ ಫೋನ್ ಮಾಡಬೇಕು.
ಏ ನಾವು ಹೊಸ ಏನೋ
ಸ ಎಕ್ಸ್ಪೆರಿಮೆಂಟ್ ಮಾಡ್ತಿದ್ದೀವೇನೋ.
ಎಕ್ಸ್ಪೀರಿಯನ್ಸ್ ಮಾಡ್ತೀನಿ. Petrol bunk sale, petrol bunk
ಎಲ್ಲ ಹೊಡಕ್ಕೆ ಬಲ್ಲ ನನ್ನ ಮಕ್ಳ. ನಾನು ಬಂಕಲ್ಲಿರೋದು, ನಾನು ಬಂಕ್ ಬಿಟ್ಟೋಗಿರೋದಕ್ಕೂ ನೀವು ಬಂಕ್ ಏನೋ ಮಾಡ್ತಿರ್ತಾನೋ ಅಂತನ.
ಇದ್ರೊಳಗೆ ಹಾಕಿ ಅಲ್ಲಾಡ್ಸ್ಬಿಡೋದು ಈಗ.
ಗಲ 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 ಅನ್ನೋ. ಪೆಟ್ರೋಲ್ ಡೀಸೆಲ್ ಹಾಕಿ ಅಲ್ಲೇ ಕೂತದ ಪೌಡ್ರು.
ಎಲ್ಲ ಬೂದ್ಗಾಗೋಯ್ತು, ಬೂದ್ಗಾಗೋಯ್ತು.
ಹಾಂ
ಲೈಟ್ ಹಾಕ್ಲಾ?
ಲೈಟ್ ಹಾಕೋ, ಲೈಟ್ ಹಾಕೋ. ಡಿಶ್ಯಾವ್ ಟಿಶ್ಯಾವ್ ಟಿಶ್ಯಾವ್. ಅಗೋರವ್ರೆ, ಒಂದು ಲಾಸ್ಟಲ್ಲಿ ಡೈಲಾಗ್ ಹೇಳ್ರಿ ಯಾವ್ದಾರು.
ಹ್ಞೂ
ಮುಗ್
ಲೈಟ್ ಆಫ್ ಮಾಡಿ ಮನೆ ನಡ್ರಿ.
ಬಂಕ್ ಯಾಕೆ ಕ್ಲೋಸ್ ಮಾಡ್ತಾರೆ ಅಗೋರವ್ರೇ? ಜೂಮ್ ಮಾಡ್ತೀನಿ, ಒಂದು ಡೈಲಾಗ್ ಹೇಳ್ಬಿಟ್ಟು ಕ್ಲೋಸ್ ಮಾಡ್ಬಿಡೋಣ.
ಏ ಮಾಡಿದೆ.